ಇವತ್ತೇನು ಕರ್ನಾಟಕ ಸರ್ಕಾರ micro finance ಇಶ್ಯೂಗೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತೆ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಬಡ ಜನರಿಗೆ ಒಂದು ಸುರಕ್ಷತೆಯನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸುಗ್ರೀವಾಜ್ಞೆಯನ್ನ ತರ್ಲಿಕ್ಕೆ ಹೊರಟಿದೆ. ಇದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಇಡೀ ದೇಶಾದ್ಯಂತ ಏನು ಈ ಮೈಕ್ರೋ ಫೈನಾನ್ಸ್ಗೆ ಬಡ ಜನರನ್ನ ಬಲಿಯಾಗಿ ಮಾಡಿರ್ತಕ್ಕಂಥ ಈ micro fine finance industry network ಅಂತ ಏನಿದೆ, ಇದು ಅಂತಾರಾಷ್ಟ್ರೀಯವಾಗಿರ್ತಕ್ಕಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಅಂತಕ್ಕನ್ನೋದನ್ನ ನಾವೀಗಾಗ್ಲೇ ಬಹಿರಂಗಗೊಳಿಸಿರ್ತಕ್ಕಂಥದ್ದಿದೆ. ಯಾಕಂದ್ರೆ ಈ ಒಂದು ಇಂಡಸ್ಟ್ರಿ ಮಾರುಕಟ್ಟೆ ವ್ಯವಸ್ಥೆಗೆ ಈ ಸರ್ಕಾರ ಅದರ ಷಡ್ಯಂತ್ರಕ್ಕೆ ಪುನಃ ಬಲಿಯಾಗಬಾರ್ದು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಪ್ರಜಾವಾಣಿ ಪತ್ರಿಕೆಯ ಮುಖಪುಟದಲ್ಲಿ ಒಂದು ಜಾಹೀರಾತನ್ನ ಆ ಒಂದು ನೆಟ್ವರ್ಕ್ ಕೊಟ್ಟಿದೆ. ಅದರಲ್ಲಿ ಆರ್ ಬಿ ಐ ನಿಯಮಗಳು ಏನಿದಾವೆ, ಮರುಪಾವತಿ ಯಾವ ತರ ಮಾಡ್ಬೇಕು, ಯಾರಿಗೆ ಸಾಲ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಅವರು ವಿವರವಾಗಿ ಹೇಳಿದ್ದಾರೆ. ಅದನ್ನ ಹೊರತುಪಡಿಸಿ ಇವತ್ತು ಮರುಪಾವತಿ ನಡೀತಾ ಇದೆ. ಆದ್ರೆ ಈಗ ಸರ್ಕಾರ ತುರ್ತಾಗಿ ಜನರ ಜೀವವನ್ನ ಉಳಿಸ್ತಕ್ಕಂತ ಒಂದು ನಿಟ್ಟಿನಲ್ಲಿ ಈ ಸುಗ್ರೀವಾಜ್ಞೆಯನ್ನ ತರ್ತಾ ಇದೆ. ಅದರಲ್ಲಿ ಜನಪರವಾಗಿರ್ತಕ್ಕಂಥ, ಬಡ ಜನರ ಪರವಾಗಿರ್ತಕ್ಕಂಥ ಅಂಶಗಳಿದಾವೆ. ಈ ಅಂಶಗಳು ಹಾಗೇನೆ ಹೋಗ್ಬಾರ್ದು, ಅದು ಅನುಷ್ಠಾನಕ್ಕೆ ಬರಬೇಕು ಅಂತಕ್ಕಂಥ ಒಂದು ಒತ್ತಾಸೆ ಆಗ್ತಾ ಇದೆ. ಯಾಕಂದ್ರೆ ನಮ್ಗೆ ತಿಳಿದಿರ್ತಕ್ಕಂಥ ಮಾಹಿತಿ ಪ್ರಕಾರ ಈಗಾಗಲೇ ಏನು ಕ್ಯಾಬಿನೆಟ್ ನಲ್ಲಿ ಅನುಮೋದನೆ ಆಗಿರ್ತಕ್ಕಂಥ ಈ ಸುಗ್ರೀವಾಜ್ಞೆ ರಾಜ್ಯಪಾಲರ ಅನುಮೋದ ಅನುಮೋದನೆಯನ್ನ ಇವತ್ತು ಪಡಿತಾ ಇದೆ. ಈ ಪಡೆದಾದ ನಂತರದಲ್ಲಿ ಆರು ತಿಂಗಳ ತನಕ ಈ ಸುಗ್ರೀವಾಜ್ಞೆಗೆ ಒಂದು ಕಾಲಮಿತಿ ಇದೆ. ಅದರಲ್ಲಿ ಈ ಒಂದು ಕಾಯ್ದೆಯಾಗಿ ಸದನದಲ್ಲಿ ಮನ್ನಣೆ ಆಗಿ ಇದು ಕಾನೂನು ರೂಪವಾಗಿ ಹೊರಗಡೆ ಬರಬೇಕಾಗುತ್ತೆ. ಹಾಗಾಗಿ ಇವತ್ತು ಅರವತ್ತು ಮೂರು ಲಕ್ಷ ಕುಟುಂಬಗಳಿಗೆ ಇವರು ಒಂದು ನಾವು ಲೋನ್ಗಳನ್ನ ಕೊಟ್ಟಿದ್ದೀವಿ ಅಂತಕ್ಕನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನ, ಕರ್ನಾಟಕ ಸರ್ಕಾರವನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ಈ ಸುಗ್ರೀವಾಜ್ಞೆಗೆ ಒಂದು ಕಾನೂನಿನ ರೂಪವನ್ನ ಕೊಡ್ತಕ್ಕಂಥ ಒಂದು ಬದ್ಧತೆ ತಾವು ಪ್ರದರ್ಶನ ಮಾಡ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದು ತೋರಿಕೆಗೋಸ್ಕರ ಅಥವಾ ಅವರ ಒಂದು ಆ ಏನು ಲಾಬಿ ಇದೆ, ಆ ಲಾಬಿಗೆ ತಾವು ಮಣಿಬಾರದು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದರಲ್ಲಿ ಸಾಕಷ್ಟು micro finance ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ನೆಟ್ವರ್ಕ್ ನಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ಹೆಚ್ಚೆಚ್ಚು ಕಂಪನಿಗಳೇ ಇದಾವೆ. ಹಾಗಾಗಿ ಕಂಪನಿಗಳು ತಮ್ಮ ಮೇಲೆ ಯಾವುದೇ ತರದ ಒಂದು ಒತ್ತಡ ತಂದ್ರೂ ಸಹ ಕರ್ನಾಟಕ ಸರ್ಕಾರ ಅದಕ್ಕೆ ಮಣಿಬಾರ್ದು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿದೆ. ಯಾಕಂದ್ರೆ ಹಿಂದೆ ಕುಮಾರಸ್ವಾಮಿ ಅವರು ಇದ್ದಂತ ಸಂದರ್ಭದಲ್ಲಿ ಒಂದೇನು ಲೇವಾದೇವಿ ವ್ಯವಹಾರಗಾರರಿಗೆ ಮತ್ತೆ ಇದೇ ತರದ micro finance ಕಂಪನಿಗಳಿಗೆ ಸಂಬಂಧಪಟ್ಟಂಗೆ ಒಂದು ಕಾಯ್ದೆಯನ್ನ ಜಾರಿಗೆ ತಂದ್ರು.
ಅದು ಜೀವ ತಾಳ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಸರ್ಕಾರ ಬಿದ್ದೋಯ್ತು, ಅದೇನೇನೋ ಆಯ್ತು. ಆದ್ರೂ ಸಹ ಒಂದು ಇಚ್ಛಾಶಕ್ತಿ ಕೊರತೆಯಿಂದ ಅದು ಅನುಷ್ಠಾನ ಆಗ್ಲಿಲ್ಲ. ಅದೇ ರೀತಿಯಾಗಿ ಸುಗ್ರ ಸುಗ್ರೀವಾಜ್ಞೆ ಏನು ಬರ್ತಾ ಇದೆ, micro finance ಸಂಬಂಧಪಟ್ಟಿರ್ತಕ್ಕಂಥ ಸುಗ್ರೀವಾಜ್ಞೆ, ಈ ಸರ್ಕಾರದ ಇಚ್ಛಾಶಕ್ತಿ ಇದ್ರೆ ಮಾತ್ರ ಅದು ಅನುಷ್ಠಾನ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆಗ ಮಾತ್ರ ಬಡವರಿಗೆ ಒಂದು ನೆಮ್ಮದಿಯ ಬದುಕನ್ನ, ರಿಲೀಫ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಮಹಿಳೆಯರು ಒಂದು ನಿಟ್ಟುಸಿರು ಬಿಟ್ಟು ಜೀವನ ನಡೆಸಬೇಕು ಅಂತಕ್ಕನ್ನೋದಾದ್ರೆ, ಒಂದು ನೆಮ್ಮದಿಯ ಭಾಗ್ಯ ನೀವು ಕೊಡಬೇಕು ಅನ್ನತಕ್ಕಂಥದ್ದಾದ್ರೆ, ಇದು ಒಂದು ಇಚ್ಛಾಶಕ್ತಿಯನ್ನ ತಾವು ಪ್ರದರ್ಶನ ಮಾಡಬೇಕು ಅಂತಕ್ಕನ್ನೋದನ್ನ ಈ ಸಂದರ್ಭದಲ್ಲಿ ಸ್ಲಂಜನಾಂದೋಲನ ಕರ್ನಾಟಕ ಒತ್ತಾಯ ಮಾಡ್ತಾ ಇದೆ. ಹಾಗೇನೆ ಇಡೀ ಕರ್ನಾಟಕದಂತೆ ಇವತ್ತು ಏನು ಈ ಚರ್ಚೆಗೆ ಬರ್ತಾ ಇದೆ, ಈ ಚರ್ಚೆಗೆ ಬರ್ತಕ್ಕಂಥದ್ನ ನಾವ್ ಎರಡ್ ಸಾವಿರದ ಆರನೇ ಇಸ್ವಿಯಲ್ಲೇನೆ ನೀವು ಈಗಾಗಲೇ ಉಪಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲೇನೆ, ಜನತಾದಳ ಗೌರ್ಮೆಂಟ್ ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ಈ micro finance ಕಂಪನಿಗಳ ವಿರುದ್ಧವಾಗಿರ್ತಕ್ಕಂಥ ಒಂದು ಹೋರಾಟವನ್ನ ರಾಜ್ಯಾದ್ಯಂತ ಆಗ್ಲೇನೆ ನಾವು ಮಾಡಿದಂಥದ್ದಿತ್ತು. ಆಗ ಜನರಿಗೆ ತಕ್ಷಣಕ್ಕೆ ಸಾಲ ಮತ್ತೆ ಮನೆ ಬಾಗಿಲಿಗೆ ಸಾಲ ಕೊಡ್ತಕ್ಕಂಥ ಪದ್ಧತಿ ಇದ್ದಿದ್ರಿಂದ ಇದರ ಪರಿಣಾಮ ಜನರಿಗೆ ಗೊತ್ತಾಗ್ದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ವಿರೋಧಿಸಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ನಗೆ ಪಾಟ್ಲಿಗೆ ಗುರಿ ಮಾಡಿದ್ರು. ಇವರು ನಮ್ಗೆ ಲೋನ್ ತಪ್ಪಿಸೋದಕ್ಕೆ ಬರ್ತಾ ಇದಾರೆ, ಮನೆ ಹತ್ರ ಬಂದು ಲೋನ್ ಕೊಡ್ತಾ ಇದಾರೆ ಅಂತದೆಲ್ಲ ನಮ್ಗೆ ಹೋಗ್ತಾ ಇದಾವೆ ಅಂತಕ್ಕನ್ನೋದನ್ನ ಮಹಿಳೆಯರು ಅಪೋಸ್ ಮಾಡಿದಂಥದ್ದಿತ್ತು. ಆದ್ರೆ ಇಪ್ಪತ್ತು ವರ್ಷ ಆದ ನಂತರದಲ್ಲಿ ಅದ್ರ ಪರಿಣಾಮ ಏನು, ಅದರ ಗಂಭೀರ ಸ್ವರೂಪ ಯಾವ ರೀತಿ ಇರ್ತದೆ ಅಂತಕ್ಕನ್ನೋದು ಈಗ ಸ್ವತಃ ಮಹಿಳೆಯರಿಗೆ, ವ್ಯವಸ್ಥೆಗೆ, ಸರ್ಕಾರಕ್ಕೆ ಅರ್ಥ ಆಗಿರ್ತಕ್ಕಂಥದ್ದಿದೆ. ಹಾಗಾಗಿ ಇಂಥ ಒಂದು ದೊಡ್ಡ ಪೆಡಂಭೂತವನ್ನ ಉಗುಳಿಸ್ತಕ್ಕಂಥ ಒಂದು ಕೆಲಸವನ್ನ ಈಗಿನ ಸರ್ಕಾರ ಮಾಡ್ಲಿಕ್ಕೆ ಮುಂದಾಗಿದೆ. ಆ ಮುಂದಾಗಿರ್ತಕ್ಕಂಥ ಸರ್ಕಾರದ ಜೊತೆಲಿ ತಾವೆಲ್ಲರೂ ಸಹ ನಾವು ಇರ್ತಕ್ಕಂಥದ್ದಿದೆ. ಮುಂದೆ ಈ ಒಂದು ಕಾಯ್ದೆಗೆ ಜೀವ ತುಂಬತಕ್ಕಂಥ ಒಂದು ಕೆಲಸವನ್ನ ಸರ್ಕಾರ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಸರ್ಕಾರ ಇದ್ರ ಬಗ್ಗೆನೂ ಸಹ ಗಂಭೀರವಾಗಿ ಆಲೋಚನೆಯನ್ನ ಮಾಡ್ತಾ ಇದೆ ಅಂತಕ್ಕನ್ನೋದಿದೆ. ಇದನ್ನು ಸಹ ಈ ಸುಗ್ರೀವಾಜ್ಞೆಯಲ್ಲಿ ಒಳಗೊಳ್ತಕ್ಕಂಥ ಒಂದು ಆ ಕೆಲಸ ಆಗಬಹುದು ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ದೀವಿ. ಯಾಕಂದ್ರೆ ಈಗ ಅನ್ರಿಜಿಸ್ಟರ್ಡ್ ಆಗಿರ್ತಕ್ಕಂಥ ಸುಮಾರು ವ್ಯವಹಾರಗಳು, ಈಗ ಲೇವಾದೇವಿ ಅಂತ ನಾವೇನ್ ಹೇಳಿದ್ದೋ ಆ ಲೇವಾದೇವಿಗೆ ಸಂಬಂಧಪಟ್ಟಾಗೆ ಹಿಂದೆನೆ ಸಹ ಒಂದಷ್ಟು ಮೆನ್ಷನ್ಸ್ ಗಳಾಗಿರ್ತಕ್ಕಂಥದ್ದು ಇದೆ. ಆಗಿರೋದ್ರಿಂದ ಅದನ್ನು ಸಹ ಸರ್ಕಾರ ಪರಿಗಣನೆಗೆ ತಗೊಳ್ತದೆ ಅಂತಕ್ಕನ್ನೋದು ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ಇದು ಒಂದು ಈ ಮನಿ ಲೆಂಡಿಂಗ್ ಏನಿದೆ, ಈ ಮನಿ ಲೆಂಡಿಂಗ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಇದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಕ್ಕಂಥದ್ದು ಇದೆ. ಇದು ಎಲ್ಲೂ ಹೊರಗಡೆಗೆ ಬರ್ತಕ್ಕಂಥ ಒಂದು ವಿಚಾರಗಳಲ್ಲ. ಇದು micro finance ಅನ್ನೋದು ಇತ್ತೀಚೆಗೆ ಜಾಸ್ತಿ ಮಟ್ಟದಲ್ಲಿ ಚರ್ಚೆಗೆ ಬಂದಿರತಕ್ಕಂಥದ್ದು. ಈಗ ಕೆಲವೊಂದು ಕೈ ಸಾಲ ತಾಣ್ತಕ್ಕಂಥದ್ದು ಅಥವಾ ಲೇವಾದೇವಿ ಮಾಡ್ತಕ್ಕಂಥದ್ದು ಅವರವರ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಮಾಡಿರ್ಕೊಂಡಿರ್ತಕ್ಕಂಥ.
ಇರ್ತಕ್ಕಂಥವ್ರಿದ್ರೆ ಅದು ಹೊರಗಡೆ ಬರ್ತಕ್ಕಂಥದ್ದು ಅಂದ್ರೆ ಅವ್ರಿಗೆ ತೀರಿಸ್ಲಿಕ್ಕೆ ಆಗದಲ್ಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಹೆಚ್ಚಿನ ಬಡ್ಡಿ ದರವನ್ನ ನಿಗದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ಹೊರಗಡೆ ಬರ್ತದೆ. ಒಂದು ಒಮ್ಮತದ ಮೇರೆಗೆ ಹೋಗ್ತಾ ಇರ್ತಕ್ಕಂಥದ್ದಿದೆ. ಈ ಒಮ್ಮತದ ಮೇರೆಗೆ ಹೋಗ್ತಕ್ಕಂಥದ್ದು ಏನಾಗ್ತಾ ಇದೆ, ಒಂದ್ ಹಂತದಲ್ಲಿ ಹೆಚ್ಚು ಪೀಡಿಸ್ತಕ್ಕಂಥ ಮೀಟರ್ ಬಡ್ಡಿಗಳನ್ನ ಮಾಡ್ತಕ್ಕಂಥವ್ರಿಂದ ಇದು ತೊಂದರೆ ಆಗ್ತದೆ. ಅದ್ರ ಬಗ್ಗೆನೂ ಸಹ ಸರ್ಕಾರ ಒಂದು ಗಂಭೀರ ಚಿಂತನೆಯನ್ನ ಮಾಡುತ್ತೆ ಅಂತಕ್ಕಂಥ ಒಂದು ಆಶಯ ಇದೆ.